ಒಂದು, ನಮ್ಗೆ ಎರಡ್ ಸಾವಿರದ ಹದಿನೈದರಲ್ಲಿ ನಮ್ಮ ಕೋರಮಂಗಲದಲ್ಲಿ ಕಾಂಟ್ರಾಕ್ಟರ್ ಮಾಡಿದ ತಪ್ಪಿನಿಂದ ಅವತ್ತೇನಾಯ್ತು, ಎಸ್ ಟಿ ಬೆಡ್ ಇದೆಲ್ಲ ಕೂಡ ನೀರು ತುಂಬ್ಕೊಂಡ್ಬಿಟ್ಟಿತ್ತು.
ಹ್ಮ್ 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 ಹ್ಮ್
ಅದಾದ್ಮೇಲೆ ನಾವು ರೆಕ್ಟಿಫೈ ಮಾಡಿದ್ಮೇಲೆ ನಮ್ಗೆ ಏಳೆಂಟು ವರ್ಷದಿಂದ ಸಮಸ್ಯೆ ಇರಲಿಲ್ಲ.
ಹ್ಮ್ ಹ್ಮ್
ಆಮೇಲೆ ಈ ಕೋರಮಂಗಲ ನಾಲ್ಕನೇ ಬ್ಲಾಕ್ ಅಲ್ಲಿ ಯಾವಾಗಲೂ ನೀರು ತುಂಬಿಕೊಳ್ಳೋದು.
ಹ್ಮ್
ಒಂದು ಪ್ಯಾರಲಲ್ ಡ್ರೈನ್ ಮಾಡಿದ್ವಿ, ಒಂದು ಮೂವತ್ತು ಮೂವತ್ತೈದು ಕೋಟಿ ಖರ್ಚು ಮಾಡಿ ಎರಡು ಕಿಲೋಮೀಟರ್ ಡ್ರೈನ್ ತಗೊಂಡೋಗಿ ಬೆಳ್ಳಂಡೂರು ಲೇಕ್ ಬಿಟ್ವಿ.
ಹ್ಮ್ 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 ಹ್ಮ್
ಅದಾದ್ಮೇಲೆ ನಮ್ಗೆ ಕೋರಮಂಗಲ ಫೋರ್ತ್ ಬ್ಲಾಕ್ ಆಗ್ಲಿ ಅಥವಾ ಎಸ್ ಟಿ ಬೆಡ್ ಆಗ್ಲಿ ಅಥವಾ ಎನ್ ಜಿ ವಿ ಆಗ್ಲಿ ಅಥವಾ ಈಜಿಪುರ ಆಗ್ಲಿ ಮತ್ತೆ ಇಲ್ಲಿ ವೆಂಕಟೇಶ್ವರ ಲೇಔಟು ಯಾವುದು ನಮ್ಗೆ ಸಮಸ್ಯೆ ಕಾಣಿಸ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇದ್ದಕ್ಕಿದ್ದಾಗೆ ಮೊನ್ನೆ ನಮ್ಗೆ ನೀರು ಕೋರಮಂಗಲ ಎರಡು ರಸ್ತೆಗೆ, ಎರಡು ರಸ್ತೆನಲ್ಲಿ ಆರನೇ ಬ್ಲಾಕ್ ಅಲ್ಲಿ, ಆಮೇಲೆ ಎಸ್ ಟಿ ಬೆಡ್ ಅಲ್ಲಿ ಎರಡು ರಸ್ತೆಗೆ, ಮತ್ತೆ ಜಕ್ಕಸಂದ್ರ ಎಕ್ಸ್ಟೆನ್ಷನ್ ಅಲ್ಲಿ ಒಂದು ಮೂರ್ನಾಲ್ಕು ಮನೆಗೆ ನೀರು ತುಂಬಿಕೊಳ್ತು.
ಹಾಂ ಹಾಂ ಹ್ಮ್
ರಸ್ತೆಗಳಲ್ಲಿ ನೂರ್ ನೀರು ತುಂಬ್ಕೊಂಡ್ಬಿಡ್ತು. ಯಾಕಿದು, ಈಗ ಏನ್ ಕಾರಣ ಇದು ಅಂತೇಳಿ, ಯಾಕಂದ್ರೆ ಸಮಸ್ಯೆಗಳು ಬಹಳ ವರ್ಷದಿಂದ ಇರ್ಲಿಲ್ವಲ್ಲ, ಪರಿಹಾರ ಆಗಿತ್ತು.
ಹೌದೌದು ಹಾಂ ಹಾಂ
ಆಮೇಲೆ ಅಲ್ಲಿ ನಮ್ಮ ಇಂಜಿನಿಯರ್ ಅಲ್ಲಿ ಕಳಿಸಿ ಬೆಳ್ಳಂಡೂರು, ಈಗ ನಮ್ಗೆ ಎರಡು ಮೂರು ಕಡೆಯಿಂದ ನೀರು ಬರುತ್ತೆ ನಮ್ಗೆ ಬೆಳ್ಳಂಡೂರು ಕೆರೆಗೆ.
ಹ್ಮ್ ಹ್ಮ್
ಒಂದು ಕೆಂಪಾಂಬುದಿ ಕೆರೆ, ಎಲ್ಲಿ ನಮ್ಮ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ ಇದೆಯಲ್ಲ ಅಲ್ಲಿ ಪ್ರಾರಂಭ ಆದ್ರೆ ಕಲಾಸಪಾಳ್ಯ ಮೇಲೆ ಡಬಲ್ ರೋಡ್ ಮೇಲೆ ನೇರವಾಗಿ ಇಲ್ಲಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಎರಡನೇದು ಎಳೆನಳ್ಳಿ ಅಂತ ಬರುತ್ತೆ ಮೀನಾಕ್ಷಿ ಮಹಲ್ ಹತ್ರ.
ಹ್ಮ್
ಅಲ್ಲಿಂದ ಏಳು ಗ್ರಾಮಗಳು, ಹಳೆ ಗ್ರಾಮಗಳು, ಅಲ್ಲಿ ಏಳು ಕೆರೆ ಇದೆ.
ಹ್ಮ್
ಏಳು ಕೆರೆಯಿಂದ ಬಂದು ಅಗ್ರ ಕೆರೆಗೆ ಬಂದು ಇಲ್ಲಿ ಸೇರುತ್ತೆ.
ಹ್ಮ್ ಹ್ಮ್
ಇನ್ನೊಂದು ಬೈರಸಂದ್ರ, ನಮ್ಮ ಫಸ್ಟ್ ಬ್ಲಾಕ್ ಕೋರಮಂಗಲ ಇದೆ, ಇದು ಜಯನಗರ ಇದೆಯಲ್ಲ ಸೆಕೆಂಡ್ ಬ್ಲಾಕು, ಅಲ್ಲಿಂದ ಬಂದು ಮೂರು ಕೊನೆಗೆ ಸೇರುತ್ತೆ.
ಹಾಂ ಹ್ಮ್
ಅಲ್ಲೇನಾಗಿದೆ, ಬೆಳ್ಳಂಡೂರು ಕೆರೆ ಈ ಅದನ್ನ ರೆಡಿ ಮಾಡ್ತಾ ಇದ್ದಾರೆ.
ಹ್ಮ್
ಅಲ್ಲಿ ಒಂದು ಬಂಡ್ ಹಾಕ್ಬಿಟ್ಟಿದ್ದಾರೆ, ಗಲೀಜ್ ನೀರು ಕೆರೆಗೆ ಹೋಗ್ಬಾರ್ದು ಅಂತೇಳಿ, ಕೆರೆಗೆ ಹೋಗ್ಬಾರ್ದು ಅಂತ ಬಂಡ್ ಹಾಕ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಆಮ ಆದ್ರೆ ಮಳೆ ನೀರು ಬಂದಾಗ ಏನಾಗುತ್ತೆ, ನೀರು ಅವ್ರು ಏನೊಂದು ನಮ್ ಇದು ಕಾಲುವೆ ಬಿಟ್ಟಿದ್ದಾರೆ, ಒಂದು ಇಪ್ಪತ್ತೈದು ಮೂವತ್ತಡಿ ಬಿಟ್ಟಿರೋದು ಮ್ಯಾಕ್ಸಿಮಮ್ ಅಂದ್ರೆ.
ಹ್ಮ್ ಹೌದು.
ಆದ್ರೆ ಮೂರು ನಾಲೆಯಿಂದ ಬರ್ತಕ್ಕಂಥ ನಾಲೆ ಇಪ್ಪತ್ತೈದು ಮೂವತ್ತಡಿನಲ್ಲಿ ಹೋಗಕ್ ಸಾಧ್ಯ ಇಲ್ಲ, ಬಂಡು ಅಡ್ಡ ತಡೆಯುತ್ತೆ.
ಹೌದು ಹೌದು
ಆ ಬಂಡು ತಡೆದಿದ್ರಿಂದ ಏನಾಯ್ತು, ನಮ್ಗೆಲ್ಲ ಕೋರಮಂಗಲದಲ್ಲಿ ನೀರಿಗೆ ಮನೆಗಳಿಗೆಲ್ಲ ನೀರು ಸ್ವಲ್ಪ ತೊಂದರೆ ಆಯ್ತು, ರಸ್ತೆ
ಹೌದು ಸರಿ, ಬೆಳಗ್ಗೆ ಸರಿ ಬೆಳಗ್ಗೆ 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 ಎಷ್ಟೋ ಶುರು ಮಾಡಿ ಸರ್ ನೀವು ಬೆಳಗ್ಗೆಯಿಂದ ಸಿಟಿ ರೌಂಡ್ ಶುರು?
ಆಮೇಲೆ ಅದಕ್ಕೇನಾಯ್ತು, ಯಾಕಂದ್ರೆ ಇಶ್ಯೂ ಇದ್ದಿದ್ದು ನಮ್ ಕಾನ್ಸ್ಟೆನ್ಸಿ ಅಲ್ವಾ, ಆಮೇಲೆ ಸಿಲ್ಕ್ ಬೋರ್ಡ್, ಅದರಿಂದ ನಾವು ಅಲ್ಲಿ ಎಲ್ಲಾ ಮಿನಿಸ್ಟರ್ಗಳು ಅಲ್ಲಿ ಇರ್ತಾರಲ್ಲ, ನಾವು ಒಬ್ರು ಹೋಗದೆ ಇದ್ರೆ ಏನು ಅಂತೇಳಿ ಇದು ಇಂಪಾರ್ಟೆಂಟ್ ಅಂತೇಳಿ ನಮ್ ಕಮಿಷನರ್ ಕಳಿಸಿ, ಸಿಲ್ಕ್ ಬೋರ್ಡ್ ಅಲ್ಲಿ ನಮ್ಗೆ ಇಷ್ಟು ವರ್ಷ ಏನು ಸಮಸ್ಯೆನೇ ಇರ್ಲಿಲ್ಲ.
ಹ್ಮ್ ಹ್ಮ್ ಹಾಂ ಹಾಂ ಹಾಂ
ಒಂದು ಡ್ರೈನ್ ನ ಈ ಮೆಟ್ರೋ ಕೆಲಸ ಮಾಡುವಾಗ ಮುಚ್ಚಿಬಿಟ್ಟಿದ್ದಾರೆ.
ಹ್ಮ್
ಅದನ್ನು ಕೂಡ ನಿನ್ನೆನೆ ಎಲ್ಲ ಓಪನ್ ಮಾಡಿಸಿ ನಮ್ಮ ಮಂಜುನಾಥ ರೆಡ್ಡಿ ಅವರು ಮೇಯರ್ ನಿಂತ್ಕೊಂಡು ಇವತ್ತು ಬಂದು ಅಲ್ಲಿ ಏನೇನು ಬದಲಾವಣೆಗಳಾಗಬೇಕು ಅಂತ ಆಯುಕ್ತರಿಗೆ ಹೇಳಿದ್ದೀನಿ.
ಹ್ಮ್ ಹ್ಮ್
ಆಮೇಲೆ ಇಲ್ಲಿ ಇದರಲ್ಲೂ ಅಷ್ಟೇ, ಅಲ್ಲಿ ಬೆಳ್ಳಂಡೂರು ಲೇಕ್ ಹತ್ರ ಅಲ್ಲಿ ಗೇಟ್ಸ್ ಅಳವ ಅಳವಡಿಕೆ ಮಾಡ್ಕೊ ಮಾಡ್ಕೋಬೇಕು.
ಹ್ಮ್
ಅದೆಲ್ಲ ಮಾಡ್ಕೊಂಡ್ರೆ ಫ್ಯೂಚರ್ ಅಲ್ಲಿ ನಮ್ಗೆ ಸಮಸ್ಯೆಗಳಿರಲ್ಲ.
ಓಕೆ.
ಆಮೇಲೆ ಇಲ್ಲಿ ಹೆಚ್ ಎಸ್ ಆರ್ ಅಲ್ಲಿ ನಮ್ಮ ಅಗ್ರಕೆರೆ ಹತ್ರ ಒಂದು ಸಮಸ್ಯೆ ಇತ್ತು. ಈಗ ಒಂದು ಮೂರ್ನಾಲ್ಕು ಪ್ಲೇಸಸ್ ನಾನು ಇವತ್ತು ಹೋಗಿದ್ದೆ.
ಹ್ಞೂ ಹಾಂ ಸರ್.
ಇದು ಇಂಪಾರ್ಟೆಂಟ್ ಅಂತ ಅಲ್ಲಿಗೆ ಹೋಗ್ಲಿಲ್ಲ.
ಓಕೆ ಸರ್, ಈಗ ಒಂದಷ್ಟು ನೀವು ಅಂದರೆ ಕಾರ್ಯಗಳೆಲ್ಲ ನೀವು ಹೋಗಿದ್ದಾದ್ಮೇಲೆ ಸ್ವಲ್ಪ ಚುರುಕಾಗಿದ್ದಲ್ವ ಸರ್?
ಆಗತ್ತೆ, ಖಂಡಿತ ಆಗುತ್ತೆ.
ಓಕೆ.
ಆಮೇಲೆ ನಮ್ಮಲ್ಲಿ ಏನಾಗಿದೆ, ನಮ್ಮಲ್ಲಿ ಕಾರ್ಪೊರೇಟರ್ಸ್ ಇಲ್ಲ ಅಂದ್ರೂ ಕೂಡ ಈಗ ನಮ್ಮ ಎಕ್ಸ್ ಕಾರ್ಪೊರೇಟರ್ಸ್ ಇದಾರಲ್ಲ, ಅವರು ಕಾರ್ಪೊರೇಟರ್ಸ್ ತರನೇ ಪಾಪ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಞೂ ಹಾಂ ಹಾಂ ಅವರು ಹಾಂ ಓಕೆ.
ನಾನು ಇಲ್ಲ ಅಂದ್ರೂ ಕೂಡ ಅವರು ಎಲ್ಲ ಎಲ್ಲ ಕೆಲಸಗಳನ್ನು ಕೂಡ ಮಾಡ್ತಾರೆ.
ಓಕೆ.
ನಿನ್ನೆ ಅವರೇ ನಿಂತ್ಕೊಂಡು ಎಲ್ಲ ನಮ್ಮ ಕಾರ್ಪೊರೇಟರ್ಸ್ ಈಗ ಗುರಪ್ಪನ ಪಾಳ್ಯದಲ್ಲಿ ಆ ಡ್ರೈನ್ ಒಂದು ಕಾಂಕ್ರೀಟ್ ಡ್ರೈನೇ ಒಡೆದೋಯ್ತು ಆ ಪ್ರೆಷರ್ಗೆ.
ಹಾಂ ಹೌದೌದು.
ಅಲ್ಲಿ ನಮ್ಮ ಮಂಜುನಾಥ್, ನಮ್ಮ ರಿಜ್ವಾನ್ ಅವರು ಅದನ್ನ ನಿಂತು ಅದೆಲ್ಲ ಕ ಇದು ಮಾಡಿಸಿ, ನಮ್ಮ ಸೌಮ್ಯ ರೆಡ್ಡಿ ನಮ್ಮ ಮಗಳು ಗುರಪ್ಪನ ಪಾಳ್ಯ ಜಯನಗರಕ್ಕೆ ಬರುತ್ತಲ್ಲ, ಇದು ಅನಿರೀಕ್ಷಿತವಾಗಿ ಬಂದ್ಬಿಡ್ತಲ್ಲ, ಅದರಿಂದ.
ಓಕೆ ಹೌದೌದು. ಹಾಂ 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 ಹಾಂ
ಆಮೇಲೆ ಯಾವತ್ತೂ ಕೂಡ ನನ್ನ ಇದರಲ್ಲಿ ಅನುಭವದಲ್ಲಿ ನಾನು ಎಂಬತ್ಮೂರಲ್ಲಿ ಕಾರ್ಪೊರೇಟರ್ ಆಗಿದ್ದು, ಎಂಬತ್ತ ಎಂಟರವರೆಗೂ ಕಾರ್ಪೊರೇಟರ್ ಆಗಿದ್ದೆ, ಎಂಬತ್ತೊಂಬತ್ತರಲ್ಲಿ ಎಮ್ ಎಲ್ ಎ ಆದೆ,
ಹಾಂ ಹೌದು. ಹಾಂ ಹೌದು.
ಇಲ್ಲಿವರೆಗೂ ಎಮ್ ಎಲ್ ಎ ಆಗಿದ್ದೀನಿ.
ಹಾಂ
ಅಲ್ಲಿ ನಮಗೆ ಬೆಂಗಳೂರಲ್ಲಿ ಯಾವತ್ತೂ ಅಷ್ಟೇ
ಹಾಂ
ತೊಂಬತ್ತು ಮಿಲಿಮೀಟರ್ ಅಷ್ಟು ಮಳೆ ಒಂದೇ ಗಂಟೆಯಲ್ಲಿ ಸುರಿದ್ಬಿಟ್ರೆ ಒಂದು ನೂರು ನೂರ ಇಪ್ಪತ್ತು ಸ್ಪಾಟ್ಸ್ ಅಲ್ಲಿ ನಮ್ಗೆ ಈ ತರ ಸಮಸ್ಯೆಗಳು ಉದ್ಭವ ಆಗುತ್ತೆ ಆಗುತ್ತೆ ಅದೇ ತೊಂಬತ್ತು ಮಿಲಿಮೀಟರ್ ಮಳೆ ಸ್ಪ್ರೆಡ್ ಆದ್ರೆ ಟೂ ತ್ರೀ ಅವರ್ಸ್ಗೆ ಏನೂ ಆಗಲ್ಲ.
ಹಾಂ ಅದು ಉಂಟಾಗುತ್ತೆ. ಹೌದು ಹೌದೌದು. ಹ್ಞೂ ಹ್ಞೂ
ನಿನ್ನೆ ಮೊನ್ನೆ ರಾತ್ರಿ ಏನಾಯ್ತು, ನೂರ ಮೂವತ್ತೆರಡು ಮಿಲಿಮೀಟರ್ ಅಷ್ಟು ಮಳೆ ಅರ್ಧ ಗಂಟೆಲಿ ಬಿದ್ದೋಯ್ತು.
ಹ್ಞೂ ಹ್ಞೂ ಹ್ಞೂ
ಆದ್ರಿಂದ ಸಮಸ್ಯೆ ಆ ಜಾಸ್ತಿ ಆಯಿತು.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಏನಾಗಿದೆ ಅಂದ್ರೆ, ಬಹಳ ಹಿಂದೆನೆ ರಾಜಕಾಲುವೆಗಳನ್ನ ಒತ್ತುವರಿ ಮಾಡಿದ್ದಾರೆ ಇಲ್ಲಿ.
ಹ್ಞೂ
ಅದೇ ನಮ್ಮ ಸರ್ಕಾರ ಇನ್ನೊಂದು ಸರ್ಕಾರ ಅಂತಲ್ಲ, ಈಗ ಪಕ್ಷಾತೀತವಾಗಿ ಎಲ್ಲ ಸರ್ಕಾರಗಳಿದ್ದಾಗ ರಾಜಕಾಲುವೆಗಳು ಒತ್ತುವರಿ ಮಾಡ್ಬಿಟ್ಟಿದ್ದಾರೆ.
ಅದಲ್ಲ ಪಕ್ಷಾತೀತವಾಗಿ. ಹ್ಞೂ ಹ್ಞೂ
ಈ ಸಾವಿರಾರು ಮನೆಗಳು ಕಟ್ಬಿಟ್ಟಿದ್ದಾರೆ, ಕೆರೆಗಳು ನೂರಾರು ಕೆರೆಗಳು ಬೆಂಗಳೂರಲ್ಲಿತ್ತು. ಅದೆಲ್ಲ ಹಿಂಗೆ ಬಸ್ ಸ್ಟ್ಯಾಂಡ್ಗಳು, ಲೇಔಟ್ಗಳು, ಸ್ಟೇಡಿಯಂಗಳು ಏನೇನೋ ಮಾಡ್ಬಿಟ್ರು.
ಹ್ಞೂ
ಈಗ ಇರ್ತಕ್ಕಂಥದ್ದು ನನ್ನ ಅನುಭವದಲ್ಲಿ ಈಗ ಸ್ಟಾರ್ ಡ್ರೈನ್ಸು ಅಗಲ ಮಾಡೋಕ್ಕಾಗೋದಿಲ್ಲ, ಕೆರೆಗಳು ಮತ್ತೆ ನಾವು ಮರು ನಿರ್ಮಾಣ ಮಾಡೋಕ್ ಆಗೋದಿಲ್ಲ.
ಹ್ಞೂ ಹ್ಞೂ
ಅದು ನಮಗೆ ಫೋರ್ತ್ ಬ್ಲಾಕಲ್ಲಿ ನಮಗೆ ನೀರಿನ ಸಮಸ್ಯೆ ಇತ್ತು. ಅದಕ್ಕೆ ನಾವೇನ್ ಮಾಡಿದ್ವಿ, ಎರಡು ಕಿಲೋಮೀಟರ್ ಅಷ್ಟು ಭೂಮಿ ಒಳಗಡೆ ಟ್ರೈನ್ ತಗೊಂಡೋಗಿ ಬೆಳ್ಳಂದೂರು ಲೇಕ್ ಬಿಟ್ವಿ.
ಬಿಟ್ಟಿದೆ. ಹ್ಞೂ
ಆ ರೀತಿ ಎಲ್ಲೆಲ್ಲಿ ಈ ತರ ಲೋ ಲೆವೆಲ್ ಅಲ್ಲಿ ನೀರು ನಿಲ್ಲುತ್ತಲ್ಲ ಅಂತ ಕಡೆಯಿಂದ ನಾವು ಭೂಮಿ ಒಳಗಡೆನೆ ರೋಡ್ಗಳಲ್ಲಿ ಡ್ರೈನ್ ಮಾಡ್ಕೊಂಡು ಹೋಗಿ ಎಲ್ಲಿ ನಮ್ಮ ಪಾಯಿಂಟ್ ನೀರು ಹೋಗ್ಬೇಕಲ್ಲ ಅಂತ ಕಡೆ ಬಿಟ್ರೆ ನಮ್ಗೆ ಖರ್ಚು ಕಡಿಮೆ ಆಗುತ್ತೆ, ಸಮಸ್ಯೆಗಳು ಕಡಿಮೆ ಆಗುತ್ತೆ ಅಂತ ನನ್ನ ಅನುಭವದ್ದು.
ಹ್ಞೂ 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 ಸರ್, ಈಗ ನೀವೇನು ಬ ಇದಕ್ಕಲ್ಲಿ ಹೊಸಪೇಟೆಗೆ ಹೋಗ್ಬೇಕಂತ ಅನ್ಕೊಂಡಿದ್ರು ಕ್ಯಾನ್ಸಲ್ ಮಾಡಿದ್ರ ಸರ್ ತಾವು? ಹೋಗ್ಬೇಕಂತಿತ್ತ?
ಶಿವ ಶಿವಕುಮಾರ್ ಫ್ಲೈಟ್ ನಾನು ಬರ್ತಾ ನನಗೂ ಹೇಳಿದ್ರು, ನಾನು ಬರ್ತೀನಿ ಅಂತಾನು ಹೇಳಿದ್ದೆ.
ಹಾಂ Okay sir.
ಬೆಳಿಗ್ಗೆ ಎಂಟು ಗಂಟೆ ಫ್ಲೈಟ್ ಇತ್ತಲ್ಲ, ಆಮೇಲೆ ರಾತ್ರಿ ಫೋನ್ ಇದ್ದೆ ಬರೋದಿಲ್ಲ ಅಂತ.
ಹಾಂ ಹೌದೌದು. ಹಾಂ ಆಯ್ತು ಓಕೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ ಯೂಟ್ಯೂಬ್ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.